ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to A J Tech Kannada YouTube channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನೀವು ಮೊಬೈಲ್ನಲ್ಲಿ ತೆಗೆದಂಥ ಫೋಟೋಗಳನ್ನ ಸೇಮ್ D S L R ಕ್ಯಾಮ್ರಾದಲ್ಲಿ ತೆಗೆದಾಗ ಬರುತ್ತಲ್ಲ ಫೋಟೋ, ಆ ರೀತಿ ಕ್ಲೀನ್ ಇಮೇಜ್ ರೀತಿ ನೀವು ಫೋಟೋನ ಎಡಿಟ್ ಮಾಡ್ಕೋಬೋದು. ಒಂದು ಆ್ಯಪ್ ಇದೆ, ಆ ಆ್ಯಪ್ ಮುಖಾಂತರ ನೀವು ಜಸ್ಟ್ ಒಂದು ಕ್ಲಿಕ್ನ ಮಾಡ್ತು ಅಂದರೆ ಈ ರೀತಿ ಇರ್ತಕ್ಕಂಥ ಫೋಟೋ ನಿಮಗೆ ಈ ರೀತಿಯಾಗಿ ಚೇಂಜ್ ಆಗುತ್ತೆ. ನೀವು ಎಷ್ಟು ನೀಟಾಗಿ ಎಡಿಟ್ ಮಾಡ್ತೀರೋ ಅಷ್ಟು ನೀಟಾಗಿ D S L R ಕ್ಯಾಮ್ರಾದ ರೀತಿ ನಿಮ್ಮ ಫೋಟೋನ ಕೂಡ ಎಡಿಟ್ ಮಾಡ್ಕೋಬೋದು. ನಿಮ್ಮದು ಯಾವುದೇ ತರಹದ ಆಂಡ್ರಾಯ್ಡ್ ಫೋನ್ ಇದ್ದರೆ ಸಾಕು. ಈ ವಿಡಿಯೋದಲ್ಲಿ ನಾನು ಯಾವ ರೀತಿ ಎಡಿಟ್ ಮಾಡಬೇಕು ಮತ್ತು ಯಾವ ಆ್ಯಪ್ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಮ ಫೋನಲ್ಲಿ ನೀವು ಗೂಗಲ್ ಪ್ಲೇಸ್ಟೋರ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ನೀವು ಸರ್ಚ್ ಬಾರ್ಗೆ ಹೋಗಿ ಅಲ್ಲಿ ಟೈಪ್ ಮಾಡಬೇಕಾಗ್ತದೆ R E M I N I remini ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ನಿಮ್ಗೆ ಈ ರೀತಿ ಒಂದು ಆ್ಯಪು ಶೋ ಆಗ್ತದೆ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ, ಅಪ್ಡೇಟ್ ಅಂತ ಕೇಳ್ತಾ ಇದೆ. ನೀವು ಇದೇ ಆ್ಯಪ್ನ ನೀವು ಇಲ್ಲಿ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ತಕ್ಷಣ ನೀವು ಇನ್ಸ್ಟಾಲ್ ಮಾಡ್ಕೊಂಡು ನೋಡ್ಲಿಕ್ಕೆ ಹೋಗಬೇಡಿ, ಅಲ್ಲಿ ತುಂಬ ಸೆಟ್ಟಿಂಗ್ಸ್ಗಳಿದೆ. ಆ ಸೆಟ್ಟಿಂಗ್ಸ್ಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಮುಂದೆ ನಾನು ತಿಳಿಸ್ಕೊಡ್ತೀನಿ. ಇನ್ಸ್ಟಾಲ್ ಆದಮೇಲೆ ಇದನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಿದ ನಂತರ ಈ ರೀತಿ ನಿಮಗೆ ಆಟೋಮೆಟಿಕ್ಕಾಗಿ ಗ್ಯಾಲರಿಗೆ ಅದೇ ಓಪನ್ ಮಾಡ್ಕೊಳ್ಳುತ್ತೆ. ನೀವಿಲ್ಲಿ ಫೋಟೋನ ಚೂಸ್ ಮಾಡಿಕೊಂಡು ಡೈರೆಕ್ಟಾಗಿ ಎಡಿಟ್ ಕೂಡ ಮಾಡ್ಬೋದು. ಸ್ನೇಹಿತರೆ, ಈಗ ನಾನು ಸಪೋಸು ಒಂದು ಫೋಟೋನ ಎಡಿಟ್ ಮಾಡ್ತೀನಿ, ನೀವು ಇಲ್ಲಿ ನೋಡ್ಬೋದು. ಈ ಫೋಟೋನ ಈ ರೀತಿ ಬ್ಲರ್ ಆಗಿರ್ತಕ್ಕಂಥ ಫೋಟೋನ ಎನ್ಹಾನ್ಸ್ ಅಂತ ನೀವು ಕ್ಲಿಕ್ ಮಾಡ್ತು ಅಂದರೆ ಮೊದಲಿಗೆ ನಿಮಗೆ ಈ ರೀತಿ ಆ್ಯಡ್ ಬರುತ್ತೆ. ಒಂದು ಟೆನ್ ಸೆಕೆಂಡು ಆ್ಯಡ್ನ ನೋಡಬೇಕಾಗುತ್ತೆ. ನೀವು ಇಲ್ಲಿ ಯಾವುದೇ ಪೇಯ್ಡ್ ವರ್ಷನ್ನ ತಗೊಳ್ಳಿಲ್ಲ ಅಂದರೆ ಈ ರೀತಿ ಆ್ಯಡ್ನ ನೋಡಿದ್ರೆ ನಿಮ್ಮ ಫೋಟೋ ಆಟೋಮೆಟಿಕ್ಕಾಗಿ ಎಡಿಟ್ ಆಗುತ್ತೆ. ಸ್ನೇಹಿತರೆ, ನಾನು ಮುಂದಿನ ಭಾಗದಲ್ಲಿ ಯಾವುದೇ ಅಡ್ವರ್ಟೈಸ್ಮೆಂಟ್ ಇಲ್ಲದೇ ಫೋಟೋನು ಕೂಡ ಎಡಿಟ್ ಮಾಡ್ಬೋದು, ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇಲ್ಲಿ ಒಂದು ವೈಟ್ ಲೈನ್ ಬರುತ್ತೆ ನಿಮ್ಮದು ಎಡಿಟ್ ಆಗಿ ಪ್ರೊಸೆಸಿಂಗ್ ಆದ ನಂತರ. ಆ ವೈಟ್ ಲೈನ್ನ ಹಿಂದೆ ಮುಂದೆ ಈ ರೀತಿ ಮಾಡ್ತು ಅಂದರೆ ನಿಮ್ಮ ಇಮೇಜು ಈ ರೀತಿ ಕ್ಲೀನ್ ಇಮೇಜ್ ಆಗಿ ಕನ್ವರ್ಟ್ ಆಗುತ್ತೆ. ನೀವು ಅದನ್ನು ಹೆಚ್ಚಿನದಾಗಿ ಎಡಿಟ್ ಮಾಡಬೇಕು ಅಂದರೆ ಇಲ್ಲಿ ಕೆಳಗಡೆ ಒಂದು ಆಪ್ಷನ್ ಇದೆ ಕಲರ್ಸ್ ಅಂತ. ನೀವು ಕಲರ್ಸ್ನ ಆ್ಯಡ್ ಮಾಡಬೇಕು ಅಂದರೆ ನೀವು ಅದನ್ನು ಕ್ಲಿಕ್ ಮಾಡಿ ಮತ್ತೆ ಒಂದು ಸರಿ ಅಡ್ವರ್ಟೈಸ್ಮೆಂಟನ್ನು ನೋಡಬೇಕಾಗುತ್ತೆ. ಅಡ್ವರ್ಟೈಸ್ಮೆಂಟ್ ನೋಡಿದ್ರೆ ನಿಮಗೆ ಕಲರ್ ಕರೆಕ್ಷನ್ ಕೂಡ ಮತ್ತೆ ಕೂಡ ಅಪ್ಗ್ರೇಡ್ ಕೂಡ ಆಗುತ್ತೆ. ನಿಮ್ಗೆ ಈ ರೀತಿ ಪ್ರೊಸೆಸಿಂಗ್ ಮತ್ತೆ ಒಂದು ಸ್ಟೆಪ್ ತಗೊಳುತ್ತೆ. ಇವಾಗ ಇನ್ನೂ ಕೂಡ ಎನ್ಹಾನ್ಸ್ ಆಗಿ ನಿಮ್ಮ ಫೋಟೋ ಇನ್ ಡೀಟೇಲಾಗೂ ಕೂಡ ಕಾಣುತ್ತೆ. ನೀವು ಇದನ್ನು ಸೇವ್ ಮಾಡ್ಕೋಬೋದು. ಸೇವ್ ಮಾಡ್ಕೊಳ್ಳಿಕ್ಕೆ ಹೋದಾಗ ಮತ್ತೆ ಕೂಡ ಒಂದು ಆ್ಯಡ್ಸ್ ಬರುತ್ತೆ. ಆ ಆ್ಯಡ್ಸ್ನ ನೋಡಿದ ನಂತರ ನಿಮ್ಮ ಫೋಟೋ ಗ್ಯಾಲರಿಲಿ ಸೇವ್ ಆಗುತ್ತೆ. ಸ್ನೇಹಿತರೆ, ಈ ರೀತಿ ನೀವು ಯಾವುದೇ ಹಣ ಕಟ್ದಂಗೆ ಅಡ್ವರ್ಟೈಸ್ಮೆಂಟ್ನ ನೋಡೋ ಮುಖಾಂತರ ನಿಮ್ಮ ಫೋನ್ ಎಡಿಟಿಂಗ್ನ ಮಾಡ್ಕೋಬೋದು. ಒಂದು ವೇಳೆ ಪ್ರೋ ವರ್ಜನ್ ಬೇಕು ಅಂದರೆ ನೀವು ಸ್ವಲ್ಪ ಅಮೌಂಟ್ನ ಕಟ್ಟಬೇಕಾಗತ್ತೆ. ನೀವು ಅಮೌಂಟ್ನ ಕಟ್ಟಿದ್ರೆ ಇನ್ನೂ ಕೂಡ ನೆಕ್ಸ್ಟ್ ಲೆವೆಲ್ಗೆ ನಿಮ್ಮ ಫೋಟೋನ ಎಡಿಟ್ ಮಾಡ್ಬೋದು. ನಾನಿವಾಗ ಮತ್ತೆ ಒಂದು ಫೋಟೋನ ಎಡಿಟ್ ಮಾಡ್ತಾಯಿದ್ದೀನಿ. ಅಲ್ಲಿ ಎಡಿಟ್ ಮಾಡಿ ನೀವು ಪ್ರೋ ವರ್ಜನ್ ಅಂತ ಕ್ಲಿಕ್ ಮಾಡ್ತು ಅಂದರೆ ಇಲ್ಲಿ ತೋರಿಸ್ತಾ ಇದೆ ನಿಮಗೆ ಇಷ್ಟು ಅಮೌಂಟ್ ಕಟ್ಟಬೇಕು ಫರ್ ವೀಕ್ ಅಂತ ಹೇಳಿ. ತೊಂಬತ್ತೈದು ರೂಪಾಯಿನ ಕಟ್ತು ಅಂದರೆ ನಿಮ್ಮ ಫೋಟೋನ ಇನ್ನೂ ಕೂಡ ನೆಕ್ಸ್ಟ್ ಲೆವೆಲ್ಗೆ ಎಡಿಟ್ ಮಾಡ್ಬೋದು. ಸ್ನೇಹಿತರೆ, ಸಿಂಪಲಾಗಿ ನಿಮ್ಮ ಫೋಟೋನ ನಾನು ತೋರಿಸೋ ರೀತಿ ಎಡಿಟ್ ಮಾಡ್ತೀನಿ ಅಂದರೆ ಯಾವುದೇ ಹಣ ಕೊಡೋ ಅವಶ್ಯಕತೆ ಇಲ್ಲ. ಸ್ನೇಹಿತರೆ, ನೀವು ಮೊದಲಿಗೆ ನಿಮ್ಮದು ಆ್ಯಡ್ಸ್ ಬರಬಾರ್ದು ಅಂತ ಅಂದರೆ ನಿಮ್ಮದು ಸೆಟ್ಟಿಂಗ್ಸ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಸರ್ಚ್ ಬಾರ್ ಇರುತ್ತೆ ಕೆಲವ್ರಿಗೆ, ಕೆಲವ್ರಿಗೆ ಅಲ್ಲಿ ನೆಟ್ವರ್ಕ್ ಸೆಟ್ಟಿಂಗ್ ಅಂತ ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ಪ್ರೈವೇಟ್ ಡಿ ಎನ್ ಎಸ್ ಅಂತ ಟೈಪ್ ಮಾಡಿ. ಅದು ಕೆಲವ್ರಿಗೆ ಆಫ್ ಆಗಿರುತ್ತೆ.
ಆ ಪ್ರೈವೇಟ್ ಡಿ ಎನ್ ಎಸ್ ಅನ್ನೋದನ್ನ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಕೆಳಗಡೆ ಬರಬೇಕಾಗತ್ತೆ, private D N S provider host name ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ನಂತರ ಕೆಳಗಡೆ D N S dot A D guard dot com ಅಂತ ಅಲ್ಲಿ ತೋರಿಸಿದ್ದೀನಿ ನೋಡಿ, ಆ್ಯಸ್ it is ಅದೇ ರೀತಿ ನೀವು ನಿಮ್ಮ ಮೊಬೈಲಲ್ಲಿ ಹಾಕಿ ಅದನ್ನ ಸೇವ್ ಮಾಡ್ತು ಅಂದರೆ ಮುಂದೆ ನೀವು ಆ ಆ್ಯಪ್ನಲ್ಲಿ ಫೋಟೋನ ಎಡಿಟ್ ಮಾಡೋಕ್ಕೆ ಹೋದಾಗ ಯಾವುದೇ ತರಹದ ಅಡ್ವರ್ಟೈಸ್ಮೆಂಟ್ ಆಗಲಿ ಆ್ಯಡ್ಸ್ ಆಗಲಿ ಬರಲ್ಲ. ನೀವು ಡೈರೆಕ್ಟಾಗಿ ಸ್ವಲ್ಪ ಪ್ರೊಸೆಸಿಂಗ್ ಟೈಮ್ ತಗೊಳುತ್ತೆ, ವೆಯ್ಟ್ ಮಾಡಬೇಕಷ್ಟೆ. ಸ್ನೇಹಿತರೆ, ಇವಾಗ ನಾನು ಮತ್ತೆ ಒಂದು ಆಧಾರ್ ಕಾರ್ಡಲ್ಲಿರೋ ಫೋಟೋನ ಎಡಿಟ್ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ, ಎಷ್ಟು ಬ್ಯೂಟಿಫುಲ್ಲಾಗಿ ಫೋಟೋ ಬರುತ್ತೆ ಅಂತ ನೀವು ಇಲ್ಲಿ ನೋಡ್ಬೋದು. ಆಧಾರ್ ಕಾರ್ಡ್ ಫೋಟೋನ ನಾನು ಕ್ರಾಪ್ ಮಾಡಿ ಈ ರೀತಿ ಎನ್ಹನ್ಸ್ ಅಂತ ಕ್ಲಿಕ್ ಮಾಡಿದೆ. ಪ್ರೊಸೆಸಿಂಗ್ ಆದ ನಂತರ ಈ ರೀತಿ ವೈಟ್ ಲೈನ್ ಬರುತ್ತೆ. ಆ ವೈಟ್ ಲೈನ ನೀವು ನಿಮ್ಮ ಫಿಂಗರಲ್ಲಿ ಈ ರೀತಿ ಮೂವ್ ಮಾಡ್ತು ಅಂದರೆ ಫೋಟೋ ಎಷ್ಟು ನೀಟಾಗಿ ನಾಯ್ಸ್ ಎಲ್ಲ ಕ್ಲಿಯರಾಗಿ ಎಷ್ಟು ನೀಟಾಗಿ ಕಾಣ್ತಾ ಇದೆ ನೀವು ಇಲ್ಲಿ ನೋಡ್ಬೋದು. ಆಧಾರ್ ಕಾರ್ಡಲ್ಲಿರೋ ಫೋಟೋನೇ ಇಷ್ಟು ನೀಟಾಗಿ ಕಾಣ್ತಾ ಇದೆ ಅಂದರೆ ಇನ್ನು ಫೋಟೋಸು ಕೂಡ ಇನ್ನೂ ತುಂಬ ನೀಟಾಗಿ ಕಾಣುತ್ತೆ. ನೀವು ಯಾವುದೇ ತರಹದ ಆಂಡ್ರಾಯ್ಡ್ ಫೋನ್ ಆಗಿರ್ಬೋದು, ಐಫೋನ್ ಆಗಿರ್ಬೋದು, ಎಲ್ಲ ಮೊಬೈಲಲ್ಲೂ ಕೂಡ ಈ ರೀತಿ ಫೋಟೋನ ಎಡಿಟ್ ಮಾಡ್ಕೋಬೋದು ಸ್ನೇಹಿತರೆ. ಅತ್ಯುತ್ತಮವಾಗಿ ನಿಮಗೆ ಫೋಟೋ ಕಾಣುತ್ತೆ, D S L R camera ರೀತಿಯೇ ಕಾಣುತ್ತೆ. ಸ್ನೇಹಿತರೆ, ಇದಿಷ್ಟು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಇಲ್ಲಿ ತನಕ ವೀಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.